ಹರ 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 ಹರ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ ಜೈ, ಬೋಲೋ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ ಜೈ. ವಂದೇ ವಂದೇ ವಂದೇ.
Dharmasthala Manjunatha ಸ್ವಾಮೀಜಿಗೆ, ಧರ್ಮಸ್ಥಳ ಮಂಜುನಾಥ ಸ್ವಾಮೀಜಿಗೆ, ವೀರೇಂದ್ರ ಹೆಗ್ಗಡೆ, ವೀರೇಂದ್ರ ಹೆಗ್ಗಡೆ, ಸತೀಶ್ ಶೆಟ್ಟಿ ಅವರಿಗೆ, ಸತೀಶ್ ಶೆಟ್ಟಿ ಅವರಿಗೆ, ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ ಜೈ, ಬೋಲೋ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ ಜೈ. ವಂದೇ ವಂದೇ ವಂದೇ.
ಭಾರತ್ ಮಾತಾ ಕಿ.
ಏನು ನಮ್ಮ ಪುಣ್ಯಕ್ಷೇತ್ರ, ಶ್ರೀ ಕ್ಷೇತ್ರ, ಇಡೀ ವಿಶ್ವವೇ ಆರಾಧಿಸುವಂಥ ಶ್ರೀ ಮಂಜುನಾಥನ ಪುಣ್ಯ ಸ್ಥಳ ಅಂತಂದರೆ ಅದು ಧರ್ಮಸ್ಥಳ ಕ್ಷೇತ್ರ. ಕರ್ನಾಟಕದ ಕನ್ನಡಿಗರಲ್ಲದೆ ವಿವಿಧ ರಾಜ್ಯದ ಅನೇಕ ಭಕ್ತಗಣ ಇವತ್ತು ಈ ಒಂದು ಸ್ಥಳಕ್ಕೆ, ಅಂದರೆ ಪುಣ್ಯ ಸ್ಥಳಕ್ಕೆ ಬಂದು ನೆಲೆಸ್ತಕ್ಕಂಥದ್ದು ಅಥವಾ ಅಲ್ಲಿ ಹೋಗಿ ಮಂಜುನಾಥನ ಆಶೀರ್ವಾದ ಪಡ್ಕೊಂಬರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಅಂಥ ಪುಣ್ಯಕ್ಷೇತ್ರದ ಬಗ್ಗೆ ಕೆಲವು ಯೂಟ್ಯೂಬರ್ಗಳು ಅಥವಾ ಕೆಲವು ಷಡ್ಯಂತ್ರ ಅಥವಾ ಪಿತೂರಿ ಮಾಡ್ತಕ್ಕಂಥ ಕೆಲವು ವ್ಯಕ್ತಿಗಳು ಅವರು ಬಹಳ ವರ್ಷಗಳಿಂದ ನಿರಂತರವಾಗಿ ಧರ್ಮಸ್ಥಳದ ಬಗ್ಗೆ ಒಂದು ಪಿತೂರಿಯನ್ನು ಸಂಚಲನ ಮಾಡ್ತಕ್ಕಂಥದ್ದನ್ನ ಗಮನಿಸಿದ್ರೂ ಸಹ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಅಪಪ್ರಚಾರಗಳು, ಸುಳ್ಳು ಆರೋಪಗಳನ್ನ ಹೊರಿಸಿ ಆ ಪುಣ್ಯಕ್ಷೇತ್ರಕ್ಕೆ ಕಳಂಕ ತರುವಂಥ ಕೆಲಸಗಳನ್ನ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಅದನ್ನು ಖಂಡಿಸಿ ನಾವಿವತ್ತು ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳೆಲ್ಲರೂ ಸಹ ನಮ್ಮ ನಡೆ ಧರ್ಮಸ್ಥಳದ ಕಡೆ ಅಂತ ಹೇಳಿ ಆ ಧರ್ಮ ಇರ್ತಕ್ಕಂಥ ಪುಣ್ಯ ಸ್ಥಳಕ್ಕೆ ನಾವಿವತ್ತು ತೆರಳುತ್ತಾ ಇದ್ದೇವೆ. ನಿನ್ನೆ ಮಾಧ್ಯಮಗಳಲ್ಲಿ ಒಂದಷ್ಟು ಸುದ್ದಿಗಳನ್ನು ನೋಡಿದಾಗ ಒಂದಷ್ಟು ಆಘಾತ ಆಯಿತು. ಯಾಕೆಂತಂದರೆ ಯಾವ ಯಾವ ರೀತಿ ಒಂದಷ್ಟು ಚಿತ್ರಕಥೆ, ನಿರ್ದೇಶನ, ಅದರ ಹಿನ್ನೆಲೆ ಯಾರು ನಿರ್ಮಾಪಕರು, ಇದನ್ನು ಭಾಳ ಆಳವಾಗಿ ಪರಾಮರ್ಶಿಸಬೇಕಾಗುತ್ತೆ. ಇವತ್ತು ನಮ್ಮ ಪೊಲೀಸ್ ಇಲಾಖೆ ಬಗ್ಗೆ ನಮಗೆ ಭಾಳ ನಂಬಿಕೆ ಇದೆ. ಎಂತೆಂಥ ಪ್ರಕರಣ ಭೇದಿಸ್ತಿರ್ತಕ್ಕಂಥವ್ರು ನಮ್ಮ ಕರ್ನಾಟಕ ಪೊಲೀಸ್ನವರು. ಎಸ್ ಐ ಟಿ ತಂಡ ಈಗಾಗಲೇ ತನಿಖೆಯನ್ನು ಮುಂದುವರಿಸಿದೆ. ಅಂಥ ಸ್ಥಳದಲ್ಲಿ ಏನೆಲ್ಲ ಈ ರೀತಿಯ ಪಿತೂರಿಗಳಿಂದ ನಡೀತದೆ. ಪಿತೂರಿಗಳಿಗೆ ಕಡಿವಾಣ ಹಾಕುವಂಥಕ್ಕೆ ನಾವಿವತ್ತು ಎಲ್ಲರೂ ಸಹ ಕನ್ನಡಿಗರು ಒತ್ತಾಯ ಮಾಡಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಸಹ ವಿಶೇಷವಾದಂಥದ್ದು ಏನಂತಂದ್ರೆ, ಕಷ್ಟ ಬಂದಾಗ, ಸಂಕಟ ಬಂದಾಗ ವೆಂಕಟರಮಣ ಅಂತ ಏನು ಹೇಳ್ತೀವಿ, ಹಾಗಾಗಿ ನಮ್ಮ ಮಂಜುನಾಥನ ಸನ್ನಿಧಿಲಿ ಒಂದು ಬೇಡಿಕೆ ಇಷ್ಟೇ, ಇಂಥ ಕಳಂಕ ಯಾರಿಗೂ ಕೊಡಬೇಡಪ್ಪ. ಯಾಕೆಂದ್ರೆ ಅಂಥ ಪುಣ್ಯಕ್ಷಣದ ಸ್ಥಳದಲ್ಲಿ ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಅನ್ನದಾಸೋಹ ಆಗುತ್ತೆ, ಶಿಕ್ಷಣ ಇದೆ, ಆರೋಗ್ಯ ಇದೆ, ದುಶ್ಚಟಗಳಿಗೆ ಬಲಿಯಾಗ್ತಕ್ಕಂಥವ್ರಿಗೆ ವ್ಯಸನ ಮುಕ್ತಗಳನ್ನ ಮಾಡ್ತಕ್ಕಂಥದ್ದಿದೆ. ಗ್ರಾಮ ಗ್ರಾಮಗಳಲ್ಲಿ ಒಂದು ಗ್ರಾಮೀಣಾಭಿವೃದ್ಧಿ ಆಗಬೇಕು ಅಂತೇಳಿ ಆ, ಹೆಣ್ಣು ಮಕ್ಕಳಿಗೆ ಇವತ್ತು ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಒಂದು ಆತ್ಮಸ್ಥೈರ್ಯ ತುಂಬುವಂಥ ಕಾರ್ಯಕ್ರಮಗಳು ಕೊಡ್ತಾ ಇದ್ದಾರೆ. ಸರಳ ವಿವಾಹವನ್ನ ಮಾಡ್ತಕ್ಕಂಥ ದೊಡ್ಡ ಉದಾರತೆ, ಅದಕ್ಕೊಂದು ಪರಂಪರೆ ಇದೆ. ಧರ್ಮಸ್ಥಳ ಅಂತಂದ್ರೆ ಒಂದು ಎರಡು ವರ್ಷಗಳಲ್ಲಿ ಆಗಿದ್ದಂತಲ್ಲ. ಅದಕ್ಕೆ ನಾನು ಹೇಳ್ತೇನೆ, ಅಪಪ್ರಚಾರ ಮಾಡ್ತಕ್ಕಂಥವ್ರು ಭಾಳ ಈಸಿಯಾಗಿ ಮಾಡಿಬಿಡ್ತಾರೆ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ ಅನ್ನೋಂಗೆ ಈ ಕೊನೆಯ ಕೆಲವರು ಕೈಲಾದಂಥ ಹೇಡಿಗಳು ಕೊನೆಯ ಅವ್ರದ್ದು ಅಸ್ತ್ರ ಏನಪ್ಪಾ ಅಂತಂದ್ರೆ ಅಪಪ್ರಚಾರ. ಇಂಥ ಅಪಪ್ರಚಾರ ಮೂಲಕ ಪುಣ್ಯ ಸ್ಥಳವನ್ನ ಅಪವಿತ್ರಗೊಳಿಸುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ದೇವೆ.